Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ಬಾಡಿ ವೈಟನಿಂಗ್ ಬ್ರೈಟ್ ಆಗೋಕ್ಕೆ ಒಂದು ಬೆಸ್ಟ್ ಹೋಮ್ ರೆಮಿಡಿನ ಹೇಳೋಕ್ಕೆ ಬಂದಿದ್ದೀನಿ. ಹೌದು, ಇದು ಮನೆಯಲ್ಲೇ ನೀವು ಒಂದು ಕ್ರೀಮ್ ರೆಡಿ ಮಾಡ್ಕೋಬೋದು. ಕ್ರೀಮ್ ಅಂತಲೂ ಹೇಳ್ಬೋದು, ಇಲ್ಲ ನೀವು ಫೇಸ್ ಪ್ಯಾಕ್, ಫೇಶಿಯಲ್ ಅಂತಲೂ ಹೇಳ್ಬೋದು. ಇದನ್ನು ನೀವು ರೆಡಿ ಮಾಡಿಟ್ಕೊಂಡ್ರೆ ಒಂದು ವಾರಗಳ ಕಾಲ ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನೀವು ಹಾಗೆ ಯೂಸ್ ಮಾಡ್ತೀನಿ ಅಂದರೆ ಡೈಲಿನೂ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಇದನ್ನು ರೆಡಿ ಮಾಡೋಕ್ಕೆ ಕೇವಲ 10 ನಿಮಿಷ ಸಾಕು. ಇದು ಯಾವ ರೀತಿ ಏನು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ, ಈ ಕ್ರೀಮಿಂದ ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಇಲ್ಲ ಕೈಗೆ ಕಾಲಿಗೆ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಟು ಕೈ ವಾಶ್ ಮಾಡಿದರೆ ಸಾಕು. ಕೈ ಆಗಲಿ ಮುಖ ಆಗಲಿ ಕೈ ಕಾಲು ಹೋಲ್ ಬಾಡಿ ವಾಶ್ ಮಾಡಿದರೆ ಕ್ರಮೇಣ ನಿಮ್ಮ ಸ್ಕಿನ್ ವೈಟ್ ಆಗ್ತಾ ಬರುತ್ತೆ. ಹಾಗೆ ಟ್ಯಾನಿಂಗ್ ಇದ್ದರೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ರೀಮ್ ಮಾಡಿದ್ದೀವಿ ಅಂದರೆ, ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಹಾಗೆ ಬಿಸಿಲಿಗೆ ಹೋಗಿ ಬಂದು ನೀವು ಡಾರ್ಕ್ ಆಗಿದ್ದರೆ, ಮುಖ ಕಪ್ಪಾಗಿದ್ದರೆ ಇದನ್ನು ಒಮ್ಮೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿದರೆ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಗ್ಲೋನೆಸ್ ಬರುತ್ತೆ. ನೋಡಿ, ಇದಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಸಾಕು. ಇದಕ್ಕೆ ಒಂದು ಕಪ್ ಹಾಲನ್ನು ತೊಗೊಂಡಿದ್ದೀನಿ ನಾನು. ಬಿಸಿ ಮಾಡದೇ ಇರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಬಿಸಿ ಮಾಡಿದ್ರೂ ಕೂಡ ಪರವಾಗಿಲ್ಲ. ಹಾಗೆ ಅಕ್ಕಿ ಹಿಟ್ಟು ಮತ್ತು ಜೇನುತುಪ್ಪ, ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸಿಂದ ಒಂದು ಬೆಸ್ಟ್ ಕ್ರೀಮ್ನ ರೆಡಿ ಮಾಡ್ಬೋದು ಅಂದರೆ ನಿಮಗೇನೆ ಹೌದಲ್ವ, ಮನೇಲೇ ರೆಡಿ ಮಾಡ್ಕೋಬೋದು ಅಂತ ಅನ್ನಿಸ್ತಿರುತ್ತೆ ಮನಸ್ಸಲ್ಲೇ. ಹೌದು, ಸಿಂಪಲ್ಲಾಗಿ 5 ನಿಮಿಷ, 5ರಿಂದ 10 ನಿಮಿಷ ಸಾಕು. ಇದಕ್ಕೆ ಒಂದು ಕ್ಲೀನಾಗಿರೋ ಪಾತ್ರೆನ ತೊಗೊಳ್ಳಿ, ತಳ ಹಿಡಿಬಾರ್ದು ಅಂಥ ಪಾತ್ರೆನ ತೊಗೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಾಗುತ್ತಲ್ಲ ಯಾವ ರೀತಿ ಪಾತ್ರೆ ಯಾವುದು ತಳ ಹಿಡಿಯಲ್ಲ ಅಂತ. ಅದರಲ್ಲಿ ನಾನು ಒಂದು ಕಪ್ ಹಾಲನ್ನು ಹಾಕಿದ್ದೀನಿ. ಇವಾಗ ನಾನು ರೆಡಿ ಮಾಡ್ತಿರೋ ಕ್ರೀಮು ಫುಲ್ ಹೋಲ್ ಬಾಡಿಗೆ ಅಪ್ಲೈ ಮಾಡಿಕೊಂಡು 10 ನಿಮಿಷಗಳ ಕಾಲ ಆದಮೇಲೆ ಸ್ನಾನ ಮಾಡಿದರೆ ಸಾಕು, ಸ್ಕಿನ್ ಬ್ರೈಟ್ ಆಗ್ತಾ ಬರುತ್ತೆ. ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಅದು ಜಾಸ್ತಿ ಹಾಕಿದ್ರೆ ತುಂಬ ತಿಕ್ಕಾಗಿಬಿಡುತ್ತೆ, ಅದಕ್ಕೋಸ್ಕರ ನಾನು 3ರಿಂದ 4 ಸ್ಪೂನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಬಿಸಿಗೆ ಇಡೋಕ್ಕಿಂತ ಮೊದಲು ಸ್ವಲ್ಪನೂ ಗಂಟಿಲ್ದಂಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಂಟಾದರೆ ಚೆನ್ನಾಗಿರಲ್ಲ, ಕ್ರೀಮ್ ಥರ ಬರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪನೂ ಗಂಟಾಗ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಒನ್ ಟೈಮ್ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪನೂ ಗಂಟಿಲ್ದಂಗೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗುತ್ತೆ. ಇದಕ್ಕೆ ನಾನು ಜೇನುತುಪ್ಪ 2 ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಸಾಕು 2 ಸ್ಪೂನಷ್ಟು ಹಾಕಿದರೆ. ಇದೆಲ್ಲ ನಿಮಗೆ ಸ್ಕಿನ್ಗೆ ಮಾಯ್ಶ್ಚರೈಸರ್ ಥರ ವರ್ಕ್ ಆಗುತ್ತೆ, ಹಾಗೆ ಸ್ಕಿನ್ ಗ್ಲೋ ಆಗೋಕ್ಕೆಲ್ಲ ಹೆಲ್ಪ್ ಆಗುವಂಥದ್ದು ಮತ್ತು ತುಂಬಾ ಹೆಲ್ಪ್ಫುಲ್ ಆಗುವಂಥ, ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುವಂಥ ಕ್ರೀಮ್ ಇದು. ನೋಡಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಇವಾಗ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿಗೆ ಇಡ್ತಾಯಿದ್ದೀನಿ. ಆದಷ್ಟು ಫುಲ್ ಲೋ ಫ್ಲೇಮಲ್ಲಿ ಇದನ್ನು 10 ನಿಮಿಷ ಬಿಸಿ ಮಾಡಿದರೆ ಸಾಕು, ನಿಮಗೆ ಬೇಕಾದಂಥ ಕ್ರೀಮ್ ರೆಡಿ ಆಗುತ್ತೆ. ತುಂಬ ಗಟ್ಟಿ ಆಗೋದೇನು ಬೇಡ. ಬಿಸಿಗೆ ಇಟ್ಟಾದಮೇಲೆ ಸ್ವಲ್ಪ ಒಂದೆರಡು ಕುದಿ ಬಂದರೆ ಸಾಕು. ಅದಾದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಅದೇ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಆಡಿಸ್ತಾನೆ ಇರಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಒಂದು ಸ್ವಲ್ಪ ಲೇಟ್ ಆದ್ರೂ ಗಂಟು ಗಂಟಾಗ್ಬಿಡುತ್ತೆ. ಇದು ತಿರುಗಿಸೋದು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಆಲ್ರೆಡಿ ಗಂಟು ಆಗ್ತಾ ಇದೆ. ಗಂಟು ಆಗ್ತಾ ಇದೆ ಅಂದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡಿ ಮಾಡಿ ಮಿಕ್ಸ್ ಮಾಡಿ. ಸ್ವಲ್ಪ ಹಾಲು ಒಡೆಯೋ ಥರ ಅನಿಸುತ್ತೆ. ಇದು ಹಾಲು ಒಡೆಯಲ್ಲ, ಈ ರೀತಿ ಕಾಣುತ್ತೆ ಅಷ್ಟೇ. ಮತ್ತು ಈ ರೀತಿ ಹಾಲು ಒಡೆದ ಮೇಲೆ ಒಂದು 10 ನಿಮಿಷ ಬಿಸಿ ಮಾಡಿ, ಆವಾಗ ಪರ್ಫೆಕ್ಟ್ ಕ್ರೀಮ್ ಸಿಗುತ್ತೆ ನಿಮಗೆ. ನೋಡಿ, ಈ ರೀತಿ ರೆಡಿಯಾಗಿದೆ. ಇದನ್ನು ಒಂದು 10 ನಿಮಿಷ ಆರಕ್ಕೆ ಹಾಗೆ ಬಿಟ್ಟುಬಿಡಿ. ಅದಾದಮೇಲೆ ನೀವು ಸ್ಟೋರ್ ಮಾಡಿ ಇಡೋದಾದರೆ ಒಂದು ಬಾಕ್ಸಲ್ಲಿ ಇಲ್ಲ ಒಂದು ಚಿಕ್ಕ ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಒಂದೇ ದಿನ ಯೂಸ್ ಮಾಡ್ತೀನಿ ಅಂದರೂ ಓಕೆ, ಫುಲ್ ಹೋಲ್ ಬಾಡಿಗೆ ನೀವು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೋಬೋದು. ನೋಡಿ, ನಾನು ಒಂದು ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ತುಂಬ ಜಾಸ್ತಿ ಆದರೆ ನೀವು ಎತ್ತಿಟ್ಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ಕೂಡ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಕ್ರೀಮ್ ರೆಡಿ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ, ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೂಡ ಕೊಡುವಂಥದ್ದು. ಈ ರೀತಿ ಫುಲ್ ಕೈಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು, ಕೈ ಕಾಲಿಗೆಲ್ಲ ಮಸಾಜ್ ಮಾಡಿಕೊಂಡು 10 ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಟು ನೀವು ಅದಾದಮೇಲೆ ವಾಶ್ ಮಾಡಿಕೊಂಡ್ರೆ ಸಾಕು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುವಂಥದ್ದು, 100% ರಿಸಲ್ಟ್ ಅಂತಲೇ ಹೇಳ್ಬೋದು. ಇದನ್ನು ರೆಡಿ ಮಾಡೋ ಟೈಮಲ್ಲಿ ನೀವು ಕರೆಕ್ಟಾಗಿ ನಾನು ಹೇಳಿದ್ದ ಸ್ಟೆಪ್ಪಲ್ಲಿ ಮಾಡಿದರೆ ಮಾತ್ರ ಗಂಟಿಲ್ದಂಗೆ ಕ್ರೀಮ್ ಸಿಗುತ್ತೆ. ನೋಡಿ, ವಾಶ್ ಮಾಡಿದ ಮೇಲೆ ಎಷ್ಟು ಗ್ಲೋ ಶೈನ್ ಬಂದಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ನಾವು ಸ್ಕಿನ್ ಬ್ರೈಟ್ ಆಗೋಕ್ಕೆ ಕ್ರೀಮ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಇದನ್ನು ಒಮ್ಮೆ ಟ್ರೈ ಮಾಡಿ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಸ್ಕಿನ್ ಬ್ರೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಕ್ರೀಮ್. ಇದಕ್ಕೆ ಅಕ್ಕಿ ಹಿಟ್ಟು ಬಳಸಿರೋದ್ರಿಂದ ನಿಮಗೆ ಸ್ಕಿನ್ ವೈಟ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಜೊತೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.